ಒಂದು ಮಗು ಹುಟ್ಟಿದೆ, ಇದ್ರ ತೂಕ ಕೇವಲ 236 ಗ್ರಾಮು, ಕಾಲು ಕೆಜಿ ಕೂಡ ಇಲ್ಲ. ಇತ್ತೀಚೆಗೆ ಅಮೇರಿಕಾದಲ್ಲಿ 100 ಗ್ರಾಮಿನ ಮಕ್ಕಳು ಹುಟ್ಟುತ್ತಾ ಇದಾವೆ. 100 ಗ್ರಾಮ್ ಅಂದ್ರೆ ಅವನು ಹಿಡಿಯೋದು ಹಿಂಗಲ್ಲ, ಬೊಗಸೆಯಿಂದ ಅಲ್ಲ, ಹಿಂಗೆ ಅಷ್ಟೇ, ಇಷ್ಟೇ ಇರುತ್ತೆ ಮಗು. ಅದ್ರ ಕೈ ಕಾಲು ಇಷ್ಟಿರುತ್ತಂತೆ. ಕೇವಲ 100 ಗ್ರಾಮಿನ ಮಕ್ಕಳು ಹುಟ್ಟುತ್ತಾ ಇದಾವೆ ಅಮೇರಿಕಾದಲ್ಲಿ ಇತ್ತೀಚೆಗೆ. ಅಂದ್ರೆ ಅವ್ರದ್ದು ಆರೋಗ್ಯ ಎಷ್ಟು ಕೆಟ್ಟಿದೆ ಅಂತ ಅರ್ಥ ಇದು. ಎಷ್ಟೋ ಜನ ಅಮೇರಿಕಕ್ಕೆ ಹೋಗ್ತಾರೆ, ನಾವು ಅಷ್ಟು ಲಕ್ಷ ಗಳಿಸ್ತೀವಿ, ಇಷ್ಟು ಲಕ್ಷ ಗಳಿಸ್ತೀವಿ ಅಂತಾರೆ. ಆಯ್ತಪ್ಪ, ಎಷ್ಟು ಕೆಜಿ ಮಕ್ಕಳನ್ನ ಹುಟ್ಟಿಸಿ ತೋರಿಸ್ತೀಯ ನೋಡೋಣ ಅಂತ ಹೇಳಿ ಅವ್ರಿಗೆ. ಅವನೇನಾದರೂ 3 ಕೆಜಿ 4 ಕೆಜಿ ಮಗು ಹುಟ್ಟಿಸಿದ್ರೆ ಸರಿ, ಆ ಕೆಪಾಸಿಟಿನ ಅವ್ರು ಅಮೇರಿಕಕ್ಕೆ ಹೋದವ್ರು ಕಳ್ಕೊಂಡ್ಬಿಡ್ತಾರೆ. ಇದು ಇತ್ತೀಚೆಗೆ ಬೆಂಗಳೂರಲ್ಲಿ ಸಹಿತ ಕಡಿಮೆ ತೂಕದ ಮಕ್ಕಳು ಹೆಚ್ಚು ಹುಟ್ಟುತ್ತಾ ಇದ್ದಾವು. ಇನ್ನು ಬರುವ ಹುಟ್ಟೋದು ಎಲ್ಲ ಮಕ್ಕಳು ಇನ್ಮೇಲೆ ಎಲ್ಲಿ ಅಂತಂದ್ರೆ ಟೆಸ್ಟ್ ಟ್ಯೂಬಲ್ಲಿ, ಟೆಸ್ಟ್ ಟ್ಯೂಬ್ ಬೇಬೀಸ್. ಅವಕ್ಕೆ ಮಕ್ಕಳಕ್ಕವ ಇಲ್ಲ, ನಿಮ್ಮ ಸಮಾಧಾನಕ್ಕಷ್ಟೇ. ನಿಮ್ಮ ಹತ್ರ ರಾಶಿ ರಾಶಿ ದುಡ್ಡು ಐತಿ, ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಂಡ್ಬಿಡ್ತೀರಿ. ಅವಕ್ಕೆ ಮಕ್ಕಳಕ್ಕವ ಅಂತ ನೋಡಕ್ ನಾವಿರಲ್ಲ, ಅವಕ್ಕೆ ಮಕ್ಕಳಾಗಲ್ಲ. ಸಾಧ್ಯತೆಗಳು ಭಾಳ ಕಡಿಮೆ, ಕ್ಯಾನ್ಸರ್ ಬರೋ ಸಾಧ್ಯತೆ ಭಾಳ ಹೆಚ್ಚು. ಈ ನೋಡಿ, ಇಲ್ಲೊಂದು ಮಗು ಹುಟ್ಟಿದೆ, ಇದು ಇಂಡೋನೇಷ್ಯಾದಾಗ 8.7 kg ಇದೆ. ಇದು ಆರೋಗ್ಯವಂತ ಮಗು. ಇಂಡೋನೇಷ್ಯಾದಲ್ಲಿ ಮಿನಿಮಮ್ 6.5 kg ಮಕ್ಕಳು ಹುಟ್ಟುತ್ತಾರೆ. 6.5 kgಕ್ಕಿಂತ ಕಡಿಮೆ ತೂಕದ ಮಕ್ಕಳಲ್ಲಿ ಹುಟ್ಟಲ್ಲ. ನಮ್ಮ ದೇಶದಲ್ಲಿ ಸಹಿತ ಇಲ್ಲಿ ದೊಡ್ಡ ದೊಡ್ಡವ್ರು ಹಿರಿಯರು ಕೂತಾರೆ, ಅವರೆಲ್ಲ ಹುಟ್ಟಿದಾಗ 5 kg ಇದ್ರು, ಇವತ್ತೆಲ್ಲ 3 kg ಅಷ್ಟೇ ಇವತ್ತು. ಬೆಂಗಳೂರಿಗೆ ಹೋದ್ರೆ 1.5 kg ಅಷ್ಟೇ ತೂಕ. ನಾನು ಹೇಳ್ತಾ ಇರ್ತೀನಿ ಮದುವೆ ಆಗ್ಲಾರ್ದವ್ರಿಗೆಲ್ಲ, ನೋಡಪ್ಪ ಅಷ್ಟು ಗಳಿಸ್ತೀನಿ, ಇಂಜಿನಿಯರ್ ಹಾಕಿನಿ, ಡಾಕ್ಟ್ರ್ ಹಾಕಿನಿ, ಇವೆಲ್ಲ ಬಿಟ್ಬಿಡು, ನಾನು 5 kg ತೂಕದ ಮಗುನ ಹುಟ್ಟಿಸ್ತೀನಿ ಅಂತ ಡಿಸೈಡ್ ಮಾಡು. ಗಂಡ ಹೆಂಡತಿ ಇಬ್ಬರು ಅದನ್ನ ಡಿಸೈಡ್ ಮಾಡ್ರಿ, ಅದನ್ನ ಮಾಡಿ ತೋರಿಸ್ರಿ. ನಿಮ್ಮ ವಂಶನೇ ಮುಂದೊಂದು ದಿವ್ಸ ಪ್ರೈಮ್ ಮಿನಿಸ್ಟ್ರು. ಯಾಕೆಂದ್ರೆ ಉಳ್ದವ್ರೆಲ್ಲಾರ್ದು ಕಡಿಮೆ ತೂಕದವ್ರೆಲ್ಲ ಹೋಗ್ಬಿಡ್ತಾರ ಅವ್ರು ಬೇಗ. ನಿಮ್ಮ ವಂಶದವರು ಭಾಳ ಜನ್ರೇಷನ್ಸ್ ಭಾಳ ಮುಂದೆ ಹೊಕ್ಕಿರಿ ನೀವು. ನೀವೇ ಇರೋರು ಅಂದ್ಮೇಲೆ ನೀವೇ ಪ್ರೈಮ್ ಮಿನಿಸ್ಟರ್ ಅಲ್ಲ, ಇಡೀ ದೇಶ ನಿಮ್ಮದೇ. ಅದಕ್ಕೆ ಆ ರೀತಿ ಡಿಸೈಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಕಡಿಮೆ ತೂಕದ ಮಗು ಹುಟ್ಟಿದ್ರೆ, ಈಗ ತಾನೇ ಒಬ್ಬರು ಬಂದಿದ್ರು ಇಲ್ಲಿ, 6.5 ತಿಂಗಳಿಗೇನೆ ಮಗು ಹುಟ್ಟಿದೆ, ಕಣ್ ಕಾಣಿಸಲ್ಲ ಎರಡು. ಯಾಕೆ ಅಂದ್ರೆ ಅದು 6.5 ತಿಂಗಳಿಗೆ ಹುಟ್ಟಿದ್ದಕ್ಕೆ. ಅದು 9 ತಿಂಗಳು ತುಂಬೇನೆ ಹುಟ್ಟಬೇಕು ಮಕ್ಕಳು. ಕಡಿಮೆ ತೂಕದ ಮಗು ಹುಟ್ಟಿದ್ರೆ ನಿಮಗೆ ಆ 40ನೇ ವಯಸ್ಸಿಗೆ ಬೊಜ್ಜು ಬರುತ್ತೆ, BP ಬರುತ್ತೆ, ಹೃದಯದ ಕಾಯಿಲೆಗಳು ಬರುತ್ತೆ, ಡಯಾಬಿಟಿಸ್ ಬರುತ್ತೆ. 1.5 kg ಅಥವಾ ಕಡಿಮೆ ತೂಕದ ಮಕ್ಕಳು ನಮಗೆ ಹುಟ್ಟಬಾರ್ದು. ಏನಾದರೂ ಹುಟ್ಟಿದ್ರೆ 1.5 kgಕ್ಕಿಂತ ಕಡಿಮೆ ತೂಕದ ಮಗು ಹುಟ್ಟಿದ್ರೆ ಈ ಕಾಯಿಲೆಗಳು ಗ್ಯಾರಂಟಿಯಾಗಿ ಬರ್ತಾವ. ಕಾರಣ ಯಾರು? ತಾಯಿ. ಇನ್ನು 60ಕ್ಕೆ ಅಲ್ಝೈಮರ್ಸ್, ಕೈಯೆಲ್ಲ ನಡುಗ್ತಾ ಇರುತ್ತೆ, ಡಿಮೆನ್ಷಿಯಾ, ಏನ್ ಕೇಳಿದ್ರು ನೆನಪಿರಲ್ಲ, ಪಾರ್ಕಿನ್ಸನ್ಸ್, ಈ ತರ ಕಾಯಿಲೆಗಳು ದೊಡ್ಡವರಾಗಿಂದ ಬರ್ತಾವ. ಅದಕ್ಕೆ ನಮ್ಮ ಆರೋಗ್ಯ ಬಹಳ ಮುಖ್ಯ. ಆ ಆರೋಗ್ಯ ನಾವು ಕಾದ್ಕೊಳ್ಳದೆ ಹೋದ್ರೆ ತೊಂದರೆಗಳು ಬಹಳ. ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಅಮೇರಿಕಾದಲ್ಲಿ ಯಾವ ರೀತಿ ಮಕ್ಕಳು ಹುಟ್ಟುತ್ತಾ ಇದ್ದಾವೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಇದರಲ್ಲಿ 236 ಗ್ರಾಮ್ ತೂಕುವಂತ ಮಕ್ಕಳುಗಳು ಹುಟ್ಟುತ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕಿ. ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, 100 ಗ್ರಾಮ್ ತೂಕುವಂತ ಮಕ್ಕಳು ಕೂಡ ಹುಟ್ಟುತ್ತಾ ಇದ್ದಾವೆ. 100 ಗ್ರಾಮ್ ಅಂದ್ರೆ ನಾವು ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಇಲಿ ಮರಿಗಳನ್ನ ಹಿಡ್ಕೊಂಡಂಗೆ ಫೀಲ್ ಆಗುತ್ತೆ, ಅಷ್ಟು ಸಣ್ಣ ಮಕ್ಕಳು ಹುಟ್ಟುತ್ತಾ ಇದ್ದಾವೆ ಅಂದ್ರೆ ಲೆಕ್ಕ ಹಾಕಿ ಮನುಷ್ಯನ ಆರೋಗ್ಯ ಯಾವ ತರ ಇದೆ. ಅವ್ರು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಮನುಷ್ಯನ ಆರೋಗ್ಯದಲ್ಲಿ ವೇರಿಯೇಷನ್ ಆಗ್ತಾ ಇರೋದ್ರಿಂದನೇ ಇಂಥ ಮಕ್ಕಳು ಹುಡ್ತಾ ಇರೋದು, ಇಂಥ ಮಕ್ಕಳು ಯಾವ ರೀತಿ ಬದುಕಬೇಕಾಗತ್ತೆ, ಇವರ ಆಯಸ್ಸು ಅನ್ನೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮನುಷ್ಯನ ದೇಹ ನಾರ್ಮಲ್ ಆಗಿ ಮಗು ಹುಟ್ಟುವಾಗ ಒಂದು 3ರಿಂದ 4 kg ತನಕನೂ ಇರ್ತಾ ಇತ್ತು ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ನಾವು ಇರುವಂಥ ವಾತಾವರಣದಲ್ಲಿ ಬದಲಾವಣೆಗಳಾಗಿ ಆಗಿ ಈಗ ನಮ್ಮ ದೇಹದ ರಚನೆ ಯಾವ ಥರ ಆಗ್ತಾ ಇದೆ. ಹುಟ್ಟುತ್ತಾ ಇರುವಂಥ ಮಕ್ಕಳುಗಳು ಏನಿಲ್ಲ ಅಂದ್ರೆ 100-150 ಗ್ರಾಮ್ ತೂಕ ಮಕ್ಕಳು ಹುಟ್ಟುತ್ತಾ ಇದ್ದಾವೆ ಅಮೆರಿಕಾ ಕಡೆ ಅಂದ್ರೆ. ಅವ್ರು ಹೇಳ್ತಾ ಇರೋದು ಅದನ್ನೇ, ನಾರ್ಮಲ್ ಆಗಿದ್ದ 3 kg ಮಕ್ಕಳು ಹೋಗಿ 150 ಗ್ರಾಮ್ ತೂಗುವಂಥ ಮಕ್ಕಳು ಹುಟ್ಟುತ್ತಾ ಇದ್ದಾವೆ. ಇದರಿಂದ ಅವರ ಆಯಸ್ಸು ಕೂಡ ಹಾಗೆ ಕಡಿಮೆ ಆಗುತ್ತೆ. ನಮ್ಮ ಹಿರಿಯರ ಬಗ್ಗೆ ನಮಗೆ ಗೊತ್ತಿರಬೇಕು, ಹಿಂದಿನ ಕಾಲದವರು ಅವ್ರ ಬಗ್ಗೆ ಮಾತಾಡೋದಾದ್ರೆ ಸುಮಾರು ಒಂದು 3.5-4 kg 5 kg ತೂಗ್ತಾ ಇದ್ರು ಹುಟ್ಟಿದಾಗ. ಅವ್ರ ಆಯಸ್ಸು ಕೂಡ 100 ವರ್ಷ 120 ವರ್ಷ ಇರ್ತಾ ಇತ್ತು. ತುಂಬಾ ಸದೃಢ ದೇಹಿಗಳಾಗಿದ್ರು. ಈಗ ಹೇಗಿದೆ ಪರಿಸ್ಥಿತಿ ಅಂದ್ರೆ ಎಲ್ಲರ ಆಯಸ್ಸು 40-45ಕ್ಕೆ ಮುಗಿತಾ ಬಂದಿದೆ. ಅದರಲ್ಲಿ ಇಂಡೋನೇಷ್ಯಾದಲ್ಲಿ ಇವರು ಒಂದು ಎಕ್ಸ್ಪ್ಲೈನ್ ಮಾಡ್ತಾ ತೋರಿಸ್ತಾರೆ. ಇಂಡೋನೇಷ್ಯಾದಲ್ಲಿ ಮಕ್ಕಳುಗಳು ಸುಮಾರು 6-6.5 kg ತೂಗುವಂತ ಮಕ್ಕಳುಗಳು ಹುಟ್ಟುತ್ತವೆ. ಅಪರೂಪಕ್ಕೆ ಕಡಿಮೆ ತೂಕ ಅಂತ ಇರುವಂತ ಮಕ್ಕಳುಗಳು ಹುಟ್ಟೋದು. ಅದರಲ್ಲೂ ಇಲ್ಲೊಂದು ಮಗು ತೋರಿಸಿದ್ರು 8.7 kg ತೂಗುವಂತ ಮಗು ಹುಟ್ಟಿದೆ. ಅಲ್ಲಿರುವಂತ ಮಕ್ಕಳ ಆರೋಗ್ಯ ತುಂಬಾನೇ ಚೆನ್ನಾಗಿದೆ, ಅವ್ರ ಆರೋಗ್ಯಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ಏನ್ ಮಾಡ್ತಾ ಇದ್ದೀವಿ, ಆರೋಗ್ಯಕ್ಕಿಂತ ದುಡ್ಡಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಬದುಕೋ ಲೈಫ್ ಸ್ಟೈಲ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಏನೇ ಮಾಡಿದ್ರು ನಾವು ಎಷ್ಟೇ ದುಡಿದ್ರು ಕೊನೆಗೆ ಅದನ್ನ ಬಳಸೋದು ಫ್ಯೂಚರ್ಗೋಸ್ಕರ, ಮಕ್ಳಿಗೋಸ್ಕರ ಅಂತ ಎತ್ತಿಡೋ ಪ್ರಯತ್ನ ಮಾಡ್ತೀವಿ. ಎಷ್ಟೇ ಕೋಟಿ ದುಡಿದ್ರು ಅದೆಲ್ಲಾರನ್ನೂ ಮಕ್ಳಿಗೋಸ್ಕರ ಅಂತ ಇಡ್ತೀವಿ. ಆದ್ರೆ ಮಕ್ಳಿಗೆ ಆಯಸ್ಸೇ ಇಲ್ಲ ಅಂದ್ರೆ ಯಾಕೆ ದುಡಿಬೇಕು ಅನ್ನೋದು ಇಲ್ಲೊಂದು ಪ್ರಶ್ನೆ ಅವ್ರು ಕೇಳ್ತಾ ಇರೋವಂಥದ್ದು, ಹೌದಲ್ವಾ?
ನಾವು ಎಷ್ಟೇ ದುಡಿದ್ರು ಫ್ಯೂಚರಲ್ಲಿ ಅವ್ರಿಗೆ ಇದು ಮಾಡೋಣ, ಈ ಥರ ಬದುಕ್ಸೋಣ, ಹಂಗೆ ಹಿಂಗೆ ಅಂತ ಪ್ಲ್ಯಾನ್ ಮಾಡ್ಕೊಳ್ತೀವಿ. ಆದರೆ ಅವ್ರ ಆಯಸ್ಸು ಯಾವ ಥರ ಇರುತ್ತೆ? ಈ ರೀತಿ 1.5 ಕೆಜಿ 2 ಕೆಜಿ ತೂಗುವಂಥ ಮಕ್ಕಳು ಹುಟ್ಟೋದಕ್ಕೆ ಕಾರಣ ಕೂಡ ಹೇಳಿದ್ರು. ಅದಕ್ಕೆ ಬಂದು ಪೇರೆಂಟ್ಸ್ಗಳೇ ಕಾರಣ ಆಗ್ತಾರೆ. ಅಪ್ಪ ಅಮ್ಮ ಅವ್ರಿಗೆ ಸ್ಟ್ರೆಸ್ಫುಲ್ ಲೈಫು, ಅವ್ರು ಬರೀ ದುಡ್ಡು ದುಡ್ಡಿನ ಹಿಂದೆ ದುಡಿಯೋದ್ರ ಹಿಂದೆನೇ ಯೋಚನೆ ಮಾಡಿಕೊಂಡು ಮನಸ್ಸು ಅನ್ನೋದು ಬದಲಾಗಿರುತ್ತೆ. ಇದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸು ಆಗಿರುತ್ತೆ. ಇನ್ನು ಬೇರೆ ಬೇರೆ ಬದಲಾವಣೆಗಳು ಮನುಷ್ಯನಲ್ಲಿ ಆಗ್ತಾನೇ ಇರುತ್ತೆ. ಪ್ಲಸ್ ವಯಸ್ಸಾದ ಮೇಲೆ ಮದುವೆ ಆಗ್ತೀವಿ, ಫಸ್ಟ್ ಸೆಟ್ಲ್ ಆಗ್ಬಿಡೋಣ, ಆಮೇಲೆ ಮದುವೆ ಆಗೋಣ, ಆಮೇಲೆ ಮಕ್ಳು ಮಾಡ್ಕೊಳ್ಳೋಣ ಅಂತ, ಇದು ಕೂಡ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. ಮಕ್ಕಳು ಹುಟ್ಟುವಂಥ ಮಕ್ಕಳು ಆಯಸ್ಸು ಕಡಿಮೆ ಆಗುತ್ತೆ, ವೆಯ್ಟು ಕಡಿಮೆ ಆಗುತ್ತೆ. ಈ ಮಕ್ಕಳ ಆಯಸ್ಸು ಯಾವ ರೀತಿ ಕಡಿಮೆ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಈ ರೀತಿ ತೂಕ ಕಡಿಮೆ ಇರುವಂಥ ಮಕ್ಕಳುಗಳು ಹುಟ್ಟಿದ್ರೆ ಅವರ ಆಯಸ್ಸು 40-45ಕ್ಕೆಲ್ಲ BP, sugar, ಇನ್ನು ಬೇರೆ ಬೇರೆ ಕಾಯಿಲೆಗಳು, ಪಾರ್ಕಿನ್ಸನ್, ಬೇರೆ ಬೇರೆ ಕಾಯಿಲೆಗಳು, ಮರವು, ಈ ಥರದ್ದೆಲ್ಲ ಬಂದ್ಬಿಡುತ್ತೆ. ನಾರ್ಮಲ್ ಆಗಿರೋ ಮಕ್ಕಳಲ್ಲಿ ಈ ರೀತಿ ಕಾಯಿಲೆಗಳು ಬರೋದಿಲ್ಲ. ಆದರೆ ಇಲ್ಲಿ ಈ ರೀತಿ ತೂಕ ಕಡಿಮೆ ಇರುವಂಥ ಮಕ್ಕಳುಗಳಿಗೆ ಈ ರೀತಿ ಕಾಯಿಲೆಗಳು ಬಂದ್ಬಿಡುತ್ತೆ. ಬೊಜ್ಜು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಬೊಜ್ಜು ಜಾಸ್ತಿ ಇರೋ ಮಕ್ಕಳು ಹುಟ್ಟಿದ್ರು ಅದು ಕೂಡ ಡೇಂಜರಸ್ಸೇ. ಅಂಥ ಮಕ್ಕಳುಗಳ ಆಯಸ್ಸು ಕೂಡ ಬೇಗ ಮುಗಿಯುತ್ತೆ. ಆದಷ್ಟು ಸದೃಢವಾದ ಮಕ್ಕಳು ಇದ್ರೆ ಮಾತ್ರ ಮುಂದಿನ ಜನಾಂಗ ಅನ್ನೋದು ಉಳ್ಕೊಳ್ಳುತ್ತೆ. ಇಲ್ಲ ಅಂದರೆ ಅವ್ರು ಹೇಳಿದ ಹಾಗೆ 40-45ಕ್ಕೆ ಆಯಸ್ಸು ಅನ್ನೋದು ಇಳಿತಾ ಬರುತ್ತೆ. ಈಗ ಆಲ್ರೆಡಿ ನಮ್ಮ ತಾತ ಅಜ್ಜಿ ಇವ್ರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಈಗ ನಮ್ಮ ಅಜ್ಜಿನೂ ಇದ್ರು, ಅವರ ಆಯಸ್ಸು ಏನಿಲ್ಲ ಅಂದ್ರೆ ಒಂದು 90 ವರ್ಷ ಆದರೂ ಇನ್ನೂ ಗಟ್ಟಿಮುಟ್ಟಾಗಿ ಓಡಾಡ್ತಾ ಇದ್ದಾರೆ. ಅದೇ ಈಗ ಇರುವಂಥ 40-42 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ, ಬೇರೆ ಬೇರೆ ಕಾಯಿಲೆಗಳು ಬಂದು ಸಾಯ್ತಾ ಇದ್ದಾರೆ. ಕಾರಣ ಆರೋಗ್ಯದ ವೇರಿಯೇಷನ್, ವಾತಾವರಣದ ವೇರಿಯೇಷನ್, ನಾವು ಬದುಕ್ತಾ ಇರುವಂಥ ಲೈಫ್ ಸ್ಟೈಲ್, ಇದೆಲ್ಲದಕ್ಕೂ ಕಾರಣ ಆಗುತ್ತೆ. ಇದೆಲ್ಲದರಿಂದ ನಮ್ಮ ಆಯಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ದುಡ್ಡನ್ನ ದುಡಿಯೋಣ, ಆದರೆ ನಮ್ಮ ಆರೋಗ್ಯಕ್ಕಿಂತ ದುಡ್ಡು ಹೆಚ್ಚಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಅದನ್ನೇ ಇವ್ರು ಹೇಳ್ತಾ ಇರೋದು. ಆರೋಗ್ಯ ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ನಮ್ಮ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ನಾವು ಏನು ತಪ್ಪು ಮಾಡಿ ಇಡ್ತಿದ್ದೀವಿ ಅನ್ನೋದನ್ನ ಯೋಚನೆ ಮಾಡಿ. ಮಕ್ಕಳು ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಇವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ಉತ್ತಮ ತಂದೆ ತಾಯಿ ಆಗಿದ್ದರೆ ಅವರ ಆರೋಗ್ಯ ಫಸ್ಟ್ ಕಾಪಾಡ್ಕೊಳ್ಳಿ, ಅದಾದ ಮೇಲೆ ಸದೃಢವಾದ ಮಕ್ಕಳು ಹುಟ್ಲಿ ಅಂತ ಕೇಳ್ಕೊಳ್ಳಿ. ಅದನ್ನು ಬಿಟ್ಟರೆ ನಮ್ಮ ಕೈಲಿ ಏನೂ ಇಲ್ಲ. ಪ್ಲಸ್ ವಾತಾವರಣ ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ತಾ ಇದೆ. ಅದರಲ್ಲೂ ಸಿಟಿಗಳಲ್ಲಿರುವಂಥವರ ಲೈಫ್ ತುಂಬಾ ಹಾಳಾಗ್ತಾ ಇದೆ. ಇದೇ ಆಗಿರೋದು ಅಮೇರಿಕಾದಲ್ಲೂ ಕೂಡ. ತುಂಬ ಫಾಸ್ಟ್ ಲೈಫ್ಗೆ ಅಡ್ಜಸ್ಟ್ ಆಗಿ, ಫಾಸ್ಟ್ ಫುಡ್ಗೆ ಅಡ್ಜಸ್ಟ್ ಆಗಿ ಅವ್ರ ಲೈಫು ಈ ಥರ ಹಾಳಾಗ್ತಾ ಇದೆ. ಮೊದಲು 70 ವರ್ಷ 80 ವರ್ಷ ಬದುಕ್ತಾ ಇದ್ದವರೆಲ್ಲ ಈಗ 35-40 ವರ್ಷಕ್ಕೆ ಇಳಿದಿದ್ದಾರೆ. ಪ್ಲಸ್ ದೇಹದ ಬದಲಾವಣೆನೂ ಆಗ್ತಾ ಇದೆ. ಇಂಥದ್ದೆಲ್ಲ ಆಗಬಾರ್ದು ಅಂದರೆ ನ್ಯಾಚುರಲ್ ಮೊದಲು ಯಾವ ಥರ ಪರಿಸ್ಥಿತಿಗಳಿತ್ತು ಹಿಂದಿನ ಕಾಲದಲ್ಲಿ ಅದಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗಿ. ಫಾಸ್ಟ್ ಲೈಫಿಂದ ನಾರ್ಮಲ್ ಲೈಫಿಗೆ ಬನ್ನಿ, ಫಾಸ್ಟ್ ಫುಡ್ಡಿಂದ ನಾರ್ಮಲ್ ಫುಡ್ಡಿಗೆ ಬನ್ನಿ. ಆವಾಗ ಮಾತ್ರ ನಮ್ಮ ಜೀವನ ಅನ್ನೋದು ಬದಲಾಗುತ್ತೆ, ಫ್ಯೂಚರು ಬದಲಾಗುತ್ತೆ ಅಂತಲೇ ಇವರು ತಿಳಿಸಿರೋದು. ಇಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.